ಜನರೇಷನ್ದಾಗ ಮಣ್ಣೆತ್ತಿನ ಅಮಾವಾಸ್ಯೆ, ಕಾರುಣ್ಣಿಮೆ ಇವೆಲ್ಲ ಮರೆಮಾಚಾಗಿ ಹೊರಟಿದಾವ್ರಿ. ಯಾಕಂದ್ರ ಈಗಿನ ಜನ್ರೇಷನ್ ಮಕ್ಳ ಮಂದಿಗೆ ಅದು ಗೊತ್ತೇ ಇಲ್ರಿ. ಅಂಥದ್ರಾಗ ನಮ್ಮ ಹಳ್ಳಿಗೂಟ ಇನ್ನ ಬಿ ಆ ಸಂಪ್ರದಾಯ ಜಾರಿಗೆ ಐತ್ರಿ. ಅದಕ್ಕ ನಮ್ಮ ಸಂಪ್ರದಾಯಕ್ಕ ಕಾರುಣ್ಣಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ಟೈಮ್ಕ ತಮ್ಮ ಕೈಯಲ್ಲಿ ಎತ್ತುಗಳ ಮಣ್ಣೆತ್ತು ಮಾಡೋದ ಇದೆಲ್ಲ ಏನ ಅವ್ರು ಗಂಗಣ್ಣ ಕುಂಬಾರ ಅಂತ ಅದಾರ್ರಿ, ಅವ್ರು ತಮ್ಮ ಕೈಯಲ್ಲೇ ಮಾಡ್ತಾರೆ. ಅದನ್ನ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇವ್ರ ನೋಡ್ರಿ ಗಂಗಣ್ಣ ಕುಂಬಾರ ಅಂತ ನಮ್ಮ ಊರಿನ ಒಬ್ಬ ಹಿರಿಯ ವ್ಯಕ್ತಿ. ಇವರ ವರ್ಷಕ್ಕೊಮ್ಮೆ ಬರುವ ಮಣ್ಣೆತ್ತಿನ ಅಮಾವಾಸ್ಯೆ, ಕಾರ ಹುಣ್ಣಿಮೆ, ನಾಗಪಂಚಮಿ ಈ ಟೈಮ್ಕ ಮಣ್ಣಿನಿಂದ ಮಾಡಿದಂಥ ಕಲಾಕೃತಿಗಳನ್ನ ಇವ್ರ ಕೈಯಿಂದನ ಮಾಡಿಸ್ತಾರ್ರಿ. ಇಂಥವ್ರ ಇನ್ನ ಹಿರಿಯ ವ್ಯಕ್ತಿಗಳು ತುಂಬಾ ಅದಾರ್ರಿ ನಮ್ಮ ಊರಾಗ. ಆದ್ರೂನು ಇವ್ರದೊಂದು ಪರಿಚಯ ಮಾಡಿಸ್ಕೊಡ್ನ ಅಂತೇಳಿ ನಿಮ್ಮ ಮುಂದ ಅವ್ರ ಮ ಹೆಂಗ್ ಮಾಡ್ತಾರೋ ಏನ ಅಂತ ಕಲಾಕೃತಿ ಮತ್ತು ಹಾಗ ಅವ್ರ ಪರಿಚಯ ಮಾಡಿಸ್ಕೊಡ್ ಅಂತೇಳಿ ಇಲ್ಲಿ ಬಂದೀನ್ರಿ. ಈಗಿನ ಕಾಲದಾಗ ಅರವತ್ತು ವರ್ಷ ಮೇಲ್ ವಯಸ್ಸಾದ್ರೂ ಇಂಥ ಹಿರಿಯರಿಂದ ಇರೋದ್ರಿಂದನ ನಮಗ ಹಳಿ ಸಂಪ್ರದಾಯಗಳ, ಹಳಿ ಪದ್ಧತಿಗಳ, ಹಳಿ ಅಂದ್ರ ಮೊದ್ಲಿಂದ ಹಿಡಿದು ಮಾಡೋ ಮಾಡ್ಕೊತ ಬರುವಂಥ ಹಬ್ಬಗಳ ಎಲ್ಲ ಇನ್ನ ನಮ್ಮ ಕಣ್ ಮುಂದ ಇವರಿಂದ ನಮ್ಮ ಕಣ್ ಮುಂದೆ ಕಾಣ್ಕದಾವ್ರಿ. ಹಂಗ ಇವ್ರು ಇದಾರತ್ ಹೇಳಿ ಈ ಸಂಪ್ರದಾಯಗಳನ್ನ ನಾವು ಹಂಗ ಮುಂದುವರ್ಸ್ಕೊಂಡು ಹೋಗೋಣಂತ ಇವ್ರದೊಂದು ಪರಿಚಯ ಮಾಡಿ ಕೊಡ್ತೀನಿ ರೀ. ಬರ್ರಿ ಎಲ್ಲರೂ ಅವ್ರದೊಂದು ಪರಿಚಯ ತಗೊಂಡ್ರಿ. ನಿಮ್ಗೆ ಎಲ್ಲರಿಗೆ ಈ ವಿಡಿಯೋ ಇಷ್ಟ ಆಗಿರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಹಿಂಗ ಮುಂದೆ ಚಲೋ ಚಲೋ ವಿಡಿಯೋಗಳನ್ನ ನಾವು ಹಾಕ್ತೇವ್ರಿ. ಹಂಗಾದ್ರ ಮಹತ್ವವನ್ನು ತಿಳ್ಕೊಂಡು ಬರ್ರಿ, ಯಾಕೆ ಮಾಡ್ತಾರೋ, ಈ ಆಚರಣೆ ಎದಕ್ಕೆ ಮಾಡ್ತಾರೋ ಅನ್ನೋದು ಮಹತ್ವವನ್ನ ಅವ್ರ ಬಾಯಿಂದ ಕೇಳೋಣ ಬರ್ರಿ. ಧನ್ಯವಾದಗಳು, ಶುಭ ದಿನ. ತಮ್ಮ ಹೆಸರು ರೀ?
ಗಂಗಣ್ಣ ಭೀಮು ಕುಂಬಾರ್.
ಹಾಂ, ಎಷ್ಟು ವರ್ಷ ಆಯ್ತು ಮಾಡಕತ್ತೀರಿ ಇದು?
ಇದು ಒಂದು ಮೂವತ್ತು ವರ್ಷ ಆಯ್ತು ಮಾಡ್ತಿದ್ರಿ.
ಹಾಂ ಹಾಂ, ಜರ ಜೋರ್ಲಿ ಅವ್ರಿ. ಎಷ್ಟು ವರ್ಷ ಆಯ್ತು ಮಾಡಕತ್ತೀರಿ?
ಮೂವತ್ತು ವರ್ಷ.
ಹಾಂ,
ಹಾಂ,
ಈಗ ಯಾರ ಈಗ ಮಣ್ಣೆತ್ತಿನ ಅಮಾವಾಸ್ಯೆ ಆದ ಹೆಚ್ಚು ಇದು ಮಾಡಂಗಿಲ್ಲ ರೀ. ಕಾರ್ತಿಕ್ ಹಾಂ, ಕಾರುಣ್ಣಿಮೆ ಎಲ್ಲ ರೀ, ಕಾರುಣ್ಣಿಮೆ ಎಲ್ಲ ಹೆಚ್ಚು ಇದು ಮಾಡಂಗಿಲ್ಲ.
ಯಾರು ಯಾರು ಮಾಡಂಗಿಲ್ಲ ಎಲ್ಲ ಒಟ್ಟ. ಹಾಂ ಹಾಂ, ಕಾರುಣಿ ಮೇಲೆ ಕಾರುಣಿ ಮಾಡ್ತಾವ್ರಿ, ಗೊಳ್ಳವ್ವ ಮತ್ತು ನಾಗಯ್ಯ
ಹಾಂ, ಹ್ಞೂ
ಇವೆಲ್ಲ, ಗಣಪತಿ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಆಚರಣೆಗಳು ಕಮ್ಮಿ ಆಗಿದಾವ, ಹೆಚ್ಚಾಗಿದಾವ ರೀ?
ಈಗ ಜರ ಆಚರಣೆ ಜರ ಕಡಿಮೆ ಆಗಿದೆ, ಭಾಳ ಇಲ್ಲ ರೀ.
ಹಾಂ ಹಾಂ,
ಹಾಂ,
ಇವು ಎಷ್ಟು ಕಬಸ್ತಾವ್ರಿ ನೀವು ಮಾಡಿದ್ದು?
ಒಂದು ಕಮ್ಮಿ ಕಮ್ಮಿ ಇಲ್ಲಂದ್ರೆ ಒಂದು ಶಂಬರ ದೀಡ್ಶೆ ಕಪ್ಪ ಅದಾವ್ರಿ.
ಹ್ಞೂ ಹ್ಞೂ. ಈಗೆಲ್ಲ ರೆಡಿಮೇಡ್ ಬರ್ಕಾವಲ್ರಿ?
ಹಾಂ, ಅದೇ ರೆಡಿಮೇಂಟ ಬರಕದಾವ್ರಿ. ರೆಡಿಮೇಂಟ್ ಯಾರು ಪೂಜಿಲ್ಲ ರೀ, ಮಣ್ಣಿಗೆ ಅಂತೇಳಿ ಪೂಜಿಸ್ತಾರೆ ರೀ.
ಹಾಂ.
ಈ ಕೆಲವೊಂದು ಮಂದಿ ಕಡಿಮೆ ಆಗಿದಾರೆ ಈಗ ಪೂಜೋದ.
ಹ್ಞೂ ಹ್ಞೂ. ಅಂದ್ರೆ ಆಲ್ಮೋಸ್ಟ್ ಪೂಜೆ ಮಾಡೋದು ಕಡಿಮೆ ಐತಿ.
ಈಗ ಪೂಜೆ ಮಾಡೋದು ಕಡಿಮೆ.
ಹ್ಞೂ ಹ್ಞೂ. ಅಂದ್ರೆ ಈಗಿನ ಜನ್ರೇಷನ್ದವ್ರಿಗೆ ಇದ್ರ ಮಹತ್ವ ಗೊತ್ತಿಲ್ಲ.
ಹಾಂ, ಇಲ್ಲ.
ಇದ್ರ ಮಹತ್ವ ಏನೈತ್ರಿ? ಎದಕ್ಕೆ ಮಾಡ್ಬೇಕ್ರಿ?
ಮ- ಮಣ್ಣು ಪೂಜೆ ಅಂದ್ರೆ ಭೂಮಿ ಪೂಜೆ ಮಾಡಿದಂಗೆ.
ಹಾಂ ಹಾಂ. ನಮ್ಮ ನಮ್ಮ ಮತ್ತೊಮ್ಮೆ ಹೇಳ್ರಿ, ಇದ್ರ ಮಹತ್ವ ಏನ್ರಿ?
ಮಣ್ಣ ಮಣ್ಣು ಪೂಜೆ ಏನೈತಿ ನೋಡ್ರಿ, ಇದು ಮಹತ್ವ ಅದ.
ಹಾಂ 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 ಹಾಂ.
ಹಾಂ.
ಏನು ಮಹತ್ವ ಐತ್ರಿ ಅದ?
ಈಗ ನಾವು ಭೂಮಿಯಾಗ ನಾವು ಏನು ಮಾಡಂಗಿಲ್ಲ ರೀ, ಬೆಳೆಯನ್ನು ತರಂಗಿಲ್ಲ ರೀ ನಾವು.
ಹಾಂ ಹಾಂ
ಹಾಂ, ಅದನ್ನ ಭೂಮಿ ಪೂಜೆ ಮಾಡ್ತಾರಲ್ಲ, ಹಂಗೆ ಇದು ಮಣ್ಣು ಪೂಜೆ ಅಂತೇಳಿ ಮಾಡ್ತಿರ್ತಾರೆ.
ಹಾಂ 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 ಹಾಂ. ಅದಕ್ಕೊಂದು ಆಕಾರ ಕೊಟ್ಟ.
ಹಾಂ, ಕೊಟ್ಟ ಇದಕ್ಕೆ ಮಣ್ಣು ಪೂಜೆ ಅಂತೇಳಿ ಇದು ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ. ಬರೋಬರ್.